Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಯೂಟ್ಯೂಬಲ್ಲಿ ವೀಡಿಯೋಸ್ನ ಅಪ್ಲೋಡ್ ಮಾಡೋದನ್ನು ಬಿಟ್ಟು ಒಂದು ಲೆವೆನ್ ಮಂತ್ಸ್ ಆಗಿಬಿಟ್ಟಿತ್ತು. ಸೊ views ಅಷ್ಟೊಂದು ಇರಲಿಲ್ಲ, subscribers ಇರಲಿಲ್ಲ. ಅದಕ್ಕಿಂತ ಮೇಯ್ನ್ ರೀಸನ್ ಅಂತಂದರೆ ನನ್ನ ಮಗಳು ಇನ್ನೂ ಚಿಕ್ಕವಳು, ಅವಳನ್ನ ನೋಡ್ಕೊಳ್ಳೋದಕ್ಕೆ ನನಗೆ ಟೈಮ್ ಸಾಲ್ತಾ ಇರಲಿಲ್ಲ. ನಿಮಗೆ ಗೊತ್ತಿದೆ, ಮಕ್ಕಳಿದ್ರೆ ಎಷ್ಟು ಗಲಾಟೆ ಮಾಡ್ತಾರೆ, ಅವ್ರ ಬಗ್ಗೆ ಎಷ್ಟು ಕೇರ್ ತೊಗೊಬೇಕು ಅಂತ ತುಂಬ ಕೆಲಸ ಇರುತ್ತೆ, ಹಾಗೆ ಮನೆ ಕೆಲಸಗಳಿರುತ್ತೆ. ಎಲ್ಲನೂ ನೋಡಿಕೊಂಡು ಯೂಟ್ಯೂಬ್ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ನನಗೆ ಆಗ್ತಾಯಿರಲಿಲ್ಲ. ಈವನ್ ನಿಮಗೆ ಗೊತ್ತು, ವಿಡಿಯೋ ವಿಡಿಯೋ ಶೂಟ್ ಮಾಡೋದು, ವಿಡಿಯೋ ಎಡಿಟ್ ಮಾಡೋದು, ಅಪ್ಲೋಡ್ ಮಾಡೋದು ಎಷ್ಟೊಂದು ಟೈಮ್ ಹಿಡಿಸುತ್ತೆ, ಸ್ವಲ್ಪ ಕಷ್ಟ ಇರುತ್ತೆ ಅಂತ ಹೇಳಿ ನಾನು ವೀಡಿಯೋಸ್ನ ಪೋಸ್ಟ್ ಮಾಡ್ತಾ ಇರಲಿಲ್ಲ. ಸೊ ನನ್ನ ಚಾನಲ್ ಹೆಸರು adishavlogs, ನನ್ನ ಹೆಸರು chitra. ತುಂಬ ದಿನ ಆದಮೇಲೆ ಮತ್ತೆ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರೋದ್ರಿಂದ ನನ್ನ ಇಂಟ್ರೊಡಕ್ಷನ್ ಕೊಟ್ಕೊಂಡಿದ್ದೆ ನಾನು. ಸೊ ಆಮೇಲೆ ನನ್ನ ಫ್ರೆಂಡ್ಸ್ ಎಲ್ಲನೂ ಕೂಡ ಹೇಳಿದ್ರು, ನಿಲ್ಲಿಸ್ಬೇಡ, ಮಧ್ಯ ಮಾತ್ರ ನಿಲ್ಸೋಕ್ಕೆ ಹೋಗಬೇಡ, views ಬರಲಿಲ್ಲ ಅಂದರೂ ಪರವಾಗಿಲ್ಲ, ನಿನಗೆಷ್ಟೇ ಟೈಮ್ ಇಲ್ಲ ಅಂದರೂ ಅಷ್ಟೇ, ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ವೀಡಿಯೋಸ್ ಮಾತ್ರ ಅಪ್ಲೋಡ್ ಮಾಡ್ತಾನೇ ಇರು ಅಂತ ಹೇಳಿ. ಬಟ್ ನನಗೆ ಎಷ್ಟೇ ಟ್ರೈ ಮಾಡಿದ್ರೂ ಆಗಲಿಲ್ಲ ನನಗೆ. ಸೊ ತುಂಬ ಕೇರ್ ತೊಗೋಬೇಕಾಗಿತ್ತು ನನ್ನ ಮಗಳ ಬಗ್ಗೆ. ಗಲಾಟೆ ಕೂಡ ಮಾಡ್ತಿದ್ಲು ಅಂತ ಹೇಳಿದೆ ನಾನು, ಅದರಿಂದ ನನಗೆ ಆಗಲಿಲ್ಲ. ಸೊ ಈಗ ಸ್ಕೂಲಿಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಇವಾಗಲೂ ಸ್ವಲ್ಪ ಒಂದು ತ್ರೀ ಅವರ್ಸ್ ಸಿಗುತ್ತಷ್ಟೇ ಅವಳು ಸ್ಕೂಲಲ್ಲಿರೋ ಟೈಮು, ಅದರಲ್ಲೇ ನಾನು ಹೇಗೋ ಮ್ಯಾನೇಜ್ ಮಾಡಿ ವೀಡಿಯೋಸ್ನ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡು ಈಗ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಸಪೋರ್ಟ್ ಮಾಡಿ ನನ್ನ ವೀಡಿಯೋಗೆ, ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ನನಗೆ ಮೊದಲಿಂದನೂ ಡೇ ಒನ್ನಿಂದನೂ ನಾನು ಯಾವುದೇ ಜಾಬ್ ಮಾಡಿಲ್ಲ. ನನಗೆ ಜಾಬ್ಗೆ ಹೋಗ್ಬೇಕಂತ ತುಂಬ ಇಷ್ಟ ಇತ್ತು. ಬಟ್ ನಮ್ಮ ಹಸ್ಬೆಂಡಿಗೆ ಅಷ್ಟೊಂದು ಇಷ್ಟ ಇರಲಿಲ್ಲ. ಯಾಕೆ ಆರಾಮಾಗಿ ಮನೇಲಿರು ಅಂತ ಹೇಳಿ ಅವರು ಕಳಿಸ್ತಾ ಇರಲಿಲ್ಲ ನನ್ನ, ಬೇಡ ಅಂತ ಹೇಳಿದರು. ಸೊ ಅದರಿಂದ ನನಗೂ ನಮ್ಮ ಹಸ್ಬೆಂಡ್ಗೂ ಸಮ್ಟೈಮ್ಸ್ ಕಾನ್ವರ್ಸೇಷನ್ಸ್ ತುಂಬ ಸೀರಿಯಸ್ ಆಗು ಆಗಿದ್ದುಂಟು. ಅದರಿಂದ ನಾನು ಅದನ್ನು ಅಲ್ಲಿಗೆ ಡ್ರಾಪ್ ಮಾಡಿಬಿಟ್ಟೆ, ಬೇಡ ಅಂತ ಹೇಳಿ. ನನಗೆ ಹೆಲ್ಪ್ ಮಾಡೋದಕ್ಕೆ ಒಬ್ಬರು ಆಂಟಿ ಬರ್ತಾರೆ, ಅವರು ಬಂದು ಕಸ ಗುಡಿಸಿ ಮನೆಗೆ ಒರೆಸ್ಕೊಟ್ಟು ಹೋಗ್ತಾರೆ. ಇನ್ನು ನನ್ನ ಮಗಳನ್ನ ನಾನೇ ಪಿಕ್ ಆ್ಯಂಡ್ ಡ್ರಾಪ್ ಮಾಡೋದ್ರಿಂದ ನನಗೆ ಆ ಟೈಮು ಸ್ವಲ್ಪ ಲೆಸ್ ಆಗುತ್ತೆ. ಅದು ಆ ಟೈಮು ಸಿಕ್ಕಿದ್ದಿದ್ರೆ ಸ್ವಲ್ಪ ಎಕ್ಸ್ಟ್ರಾ ಟೈಮ್ ಸಿಕ್ದಂಗೆ ಅನ್ನಿಸ್ತಿತ್ತು ನನಗೆ. ಓಕೆ, ಜಾಬ್ಗೆ ಹೋಗೋಕ್ಕಾಗಲ್ಲ ಅಂತ ಗೊತ್ತಾದಮೇಲೆ ಓಕೆ ಮನೇಲಿ ಸುಮ್ಮನಿರೋ ಬದಲು ಯೂಟ್ಯೂಬ್ ಚಾನಲಾದ್ರು ಸ್ಟಾರ್ಟ್ ಮಾಡೋಣ ಅಂತ ಒಂದು ಐಡಿಯಾ ಬಂತು ನನಗೆ. ಸೊ ಆವಾಗ ಸ್ಟಾರ್ಟ್ ಮಾಡಿದ್ದೇನೆ ನಾನು ಚಾನಲ್ನ. ಸ್ಟಾರ್ಟಿಂಗು ತುಂಬ ಎಕ್ಸ್ಪೆಕ್ಟೇಷನ್ಸ್ ಇತ್ತು, ಇಲ್ಲ ಅಂತ ಅಲ್ಲ, views ಬರ್ತಿರಲಿಲ್ಲ ಮತ್ತು ಸಬ್ಸ್ಕ್ರಿಪ್ಷನ್ಸ್ ಬರ್ತಾ ಇರಲಿಲ್ಲ. ಆದ್ದರಿಂದ ಒಂದು ಸ್ವಲ್ಪ ಬೇಜಾರಾಗಿದ್ದು ಉಂಟು ನನಗೆ. ಏನಪ್ಪ ಇಷ್ಟೊಂದು ಎಲ್ಲ ಕಷ್ಟಪಟ್ಟು ವೀಡಿಯೋಸ್ ಹಾಕ್ತೀವಿ, ಇಷ್ಟೊಂದು views ಬರಲ್ವಲ್ಲ ನಾವು ಅಂದ್ಕೊಂಡಿದ್ದಷ್ಟು ಅಂತ ಅಂದ್ಕೊಂಡಿದ್ದು ಇದೆ ನಾನು. ಬಟ್ ಮತ್ತೆ ಇವಾಗ ಸ್ಟಾರ್ಟ್ ಮಾಡಿರೋದು, ಯಾವುದೇ ಎಕ್ಸ್ಪೆಕ್ಟೇಷನ್ಸ್ ಇಲ್ಲ ನನಗೆ. ನೋಡೋಣ, ಟ್ರೈ ಮಾಡೋಣ, ಯಾವುದೇ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಳ್ಳದೆ ಟ್ರೈ ಮಾಡೋಣ, views ಬಂದರೆ ಬರಲಿ ಅಂತ ಅಂದ್ಕೊಂಡೆ. ಇವಾಗ ಮತ್ತೆ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಮೇಯ್ನ್ ರೀಸನ್ ಏನಪ್ಪ ಅಂತಂದರೆ ಟೈಮ್ ಇರಲಿಲ್ಲ, ಅದಕ್ಕೋಸ್ಕರ ನಾನು ಮಧ್ಯ ಬಿಟ್ಬಿಟ್ಟಿದ್ದೆ ವೀಡಿಯೋಸ್ ಹಾಕೋದನ್ನು. ಸೊ ಮತ್ತೆ ಇವಾಗ ಟೈಮ್ ಮಾಡಿಕೊಂಡು ನಾನೇ ಯಾವುದೇ ಎಕ್ಸ್ಪೆಕ್ಟೇಷನ್ಸ್ ಇಲ್ಲದೆ ವೀಡಿಯೋಸ್ನ ಪೋಸ್ಟ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ಈವನ್ ಈ ವಿಡಿಯೋನೂ ಅಷ್ಟೇ, ನಾನು varamahalakshmi ಹಬ್ಬಕ್ಕಿಂತ ಮುಂಚೆ ಶೂಟ್ ಮಾಡಿದ್ದು. ಬಟ್ ವೀಡಿಯೋಸ್ ಪೋಸ್ಟ್ ಮಾಡೋಕ್ಕಾಗಲಿಲ್ಲ, ಎಡಿಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಟೈಮ್ ಇಲ್ಲದೆ ಇರೋದ್ರಿಂದ. ನನಗೆ ಹೆಲ್ಪ್ಗೆ ಒಬ್ಬರು ಆಂಟಿ ಬರ್ತಾರೆ ಅಂತ ಹೇಳಿದ್ದೆ. ಅವ್ರು ಬರೋಕ್ಕಿಂತ ಮುಂಚೆ ನಾನು ಎಲ್ಲ ಡಸ್ಟಿಂಗ್ ಮಾಡೋದು, ಏನೇನಿದೆಯೋ ಕ್ಲೀನ್ ಮಾಡೋದೆಲ್ಲ ಮಾಡ್ಕೊಬಿಡ್ತೀನಿ. ಸೊ ಹಬ್ಬಕ್ಕೆ ಹಂಗೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಬೆಳಿಗ್ಗೆ ತಿಂಡಿ ಎಲ್ಲ ಮುಗಿಸಿದ್ಮೇಲೆ, ಮಕ್ಕಳೆಲ್ಲ ಸ್ಕೂಲಿಗೆ ಹೋದ್ಮೇಲೆ, ಹಸ್ಬೆಂಡ್ ಆಫೀಸ್ಗೆ ಹೋದ್ಮೇಲೆ ನಾನು ತಿಂಡಿ ಮಾಡಿ ನಾನು cleaning ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಸೊ ಎಲ್ಲ ಡೀಪ್ cleaning, ತುಂಬ ಡೀಪ್ cleaning ಮಾಡೋದಿಲ್ಲ, ಅವಾಗವಾಗ ಕ್ಲೀನ್ ಮಾಡಿಕೊಡ್ತಾ ಇರ್ತೀನಿ. ಸೊ ಅದರಿಂದ ಹಬ್ಬದ ಟೈಮಲ್ಲಿ ಅಷ್ಟೊಂದು ಕಷ್ಟ ಆಗೋದಿಲ್ಲ ಕ್ಲೀನ್ ಮಾಡೋದಕ್ಕೆ. ತುಂಬಾ ಕೆಲಸ ಇತ್ತು ಅಂತ ಅಂದರೆ ನನಗೆ ನಾನು ಆಂಟಿ ಹತ್ರ ಕ್ಲೀನ್ ಮಾಡಿಸ್ಕೊತೀನಿ. ಎಕ್ಸ್ಟ್ರಾ ಕೆಲಸಗಳಿದ್ದರೆ ಎಕ್ಸ್ಟ್ರಾ ಕ್ಲೀನ್ ಮಾಡಿಕೊಡ್ತಾರೆ ಆಂಟಿ. ಸೊ ಹಬ್ಬಗಳು ಬಂದಾಗ ಅನಿಸುತ್ತೆ, ಹಬ್ಬ ಕ್ಲೀನಿಂಗೋಸ್ಕರ ಹಬ್ಬನ ಅಥವಾ ಹಬ್ಬಕ್ಕೋಸ್ಕರ ಕ್ಲೀನಿಂಗ ಅಂತ ಅನಿಸುತ್ತೆ. ಆದ್ದರಿಂದ ಎಲ್ಲನೂ ಒಂದೇ ಸರಿ ಹೋಲ್ ಮನೆ ಎಲ್ಲ ಒಂದೇ ದಿನ ಎರಡು ದಿನದಲ್ಲಿ ಮಾಡೋಕ್ಕಾಗಲ್ಲ. ಆದ್ದರಿಂದ ಅವಾಗವಾಗ ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಆವಾಗ ಹಬ್ಬದ ಟೈಮಲ್ಲಿ ಅಷ್ಟೊಂದು ಬರ್ಡನ್ ಅನಿಸಲ್ಲ. ನಮಗೆ ಬೇರೆ ಕೆಲಸಗಳು ಇರುತ್ತೆ, ಮಕ್ಕಳನ್ನ ನೋಡ್ಕೊಳ್ಳೋದು, ಆಮೇಲೆ ಏನಾದ್ರು ಸ್ವೀಟ್ಸ್ ಮಾಡೋದು, ಅಡುಗೆ ಮನೆ ಕೆಲಸ, ಅಡುಗೆ ಕೆಲಸ ಅಂತ ತುಂಬ ಕೆಲಸಗಳಿರುತ್ತೆ. ಆದ್ದರಿಂದ cleaning ಕೆಲಸ ಎಲ್ಲ ಬೇಗ ಬೇಗ ಮುಗಿಸ್ಕೊಂಡ್ಬಿಡ್ತೀನಿ ನಾನು. ಆವಾಗವಾಗ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನನಗೆ ಹಬ್ಬದ ಟೈಮಲ್ಲಿ ಕಷ್ಟ ಆಗೋದಿಲ್ಲ. ನಾನು ಬೆಳಿಗ್ಗೆ ಬೆಡ್ ಸ್ಪ್ರೆಡ್ನೆಲ್ಲ ವಾಶ್ ಮಾಡೋಕ್ಕೆ ಹಾಕಿದ್ದೆ. ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಿದ್ಮೇಲೆ ಅದನ್ನು ವಾಶ್ಗೆ ಹಾಕಿದ್ನಲ್ಲ, ಅದನ್ನು ತೆಗೆದು ಮತ್ತೆ ಒಣಗಾಕೋತಾ ಇದ್ದೀನಿ. cleaning ಎಲ್ಲ ಏನೇ ಇದ್ದರೂ ಕೆಲಸಗಳು, cleaning ಅಂತಲ್ಲ, ಎಲ್ಲ ಕೆಲಸನೂ ನಾನು ನನ್ನ ಮಗಳು ಬರೋಕ್ಕಿಂತ ಮುಂಚೆಯೇ ಎಲ್ಲ ಮುಗಿಸ್ಬಿಡ್ತೀನಿ. ಅವಳು ಬಂದಮೇಲೆ ಮಾಡೋಕ್ಕಾಗೋದಿಲ್ಲ, ಅವಳು ಬಿಡೋದಿಲ್ಲ ಮಾಡೋದಕ್ಕೆ. ಸೊ ಬೆಳಗಿನ ಕೆಲಸ ಎಲ್ಲ ಮುಗಿದ ಮೇಲೆ ನನ್ನ ಮಗಳನ್ನ ಸ್ಕೂಲಿಂದ ಪಿಕ್ ಮಾಡ್ಕೊಬಂದು ಊಟ ಮಾಡಿ ಮಧ್ಯಾಹ್ನ ರೆಸ್ಟ್ ಮಾಡಿದ್ವಿ. ಸೊ ಹಬ್ಬಕ್ಕೆ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ ನಾನು. ಅವಳು ಜಾಸ್ತಿ ತುಂಬ ಅಟ್ಯಾಚ್ ಆಗಿಬಿಟ್ಟಿದ್ದಾಳೆ ನನಗೆ, ಅದರಿಂದ ಯಾವಾಗಲೂ ನಾನು ಎಲ್ಲಿರ್ತೀನೋ ಅಲ್ಲೇ ಇರ್ತಾಳೆ. ಇವತ್ತು ಹೋಮ್ವರ್ಕ್ ಕೊಟ್ಟಿದ್ದಾರೆ, ಬಂದು ಹೋಮ್ವರ್ಕ್ ಮಾಡಿಸು, ಹೋಮ್ವರ್ಕ್ ಬರ್ಸು ಅಂತ ಕೇಳ್ತಿದ್ಲು. ಸೊ ಅದರಿಂದ ಅಲ್ಲೇ ನನ್ನ ಜೊತೆನೇ ನಿಂತಿದ್ಲು. ಮೋಸ್ಟ್ ಆಫ್ the time ಅವಳು ಬೆಳಿಗ್ಗೆಯಿಂದನೂ ಜಾಸ್ತಿ ಟೈಮ್ ನನ್ನ ಜೊತೆನೇ ಸ್ಪೆಂಡ್ ಮಾಡೋದು. ಅದರಿಂದ ಅವಳು ನನ್ನ ಜೊತೆ ಜಾಸ್ತಿ ಅಟ್ಯಾಚ್ ಆಗಿಬಿಟ್ಟಿದ್ದಾಳೆ. ಹೊರಗಡೆ ಹೋಗೋದು ಅಂದರೆ ಮಾತ್ರ ಅವ್ರ ಅಪ್ಪನ ಜೊತೆ ಹೋಗ್ತಾಳೆ. ಸಮ್ಟೈಮ್ಸ್ ನಾನು ಏನಾದ್ರು ಬೈದ್ಬಿಟ್ರೆ ಅವರಪ್ಪ ಹತ್ರ ಹೋಗ್ತಾಳೆ, ಇಲ್ಲ ಅಂತಂದರೆ ಅವ್ರ ಅಣ್ಣನ ಹತ್ರ ಹೋಗ್ತಾಳೆ. ಅದರಿಂದ ಯಾವಾಗಲೂ ಜಾಸ್ತಿ ನನ್ನ ಜೊತೆನೇ ಇರ್ತಾಳೆ. ಅದಕ್ಕೆ ನಾನು ಎಲ್ಲಿರ್ತೀನೋ ಅಲ್ಲೇ ಹುಡುಕ್ತಿರ್ತಾಳೆ. ಒಂದು ನಿಮಿಷ ಕಾಣಿಸ್ಲಿಲ್ಲ ಅಂತಂದರೂ ಹುಡುಕ್ತಾ ಇರ್ತಾಳೆ, ಎಲ್ಲಿದೆ ಅಮ್ಮ, ಎಲ್ಲಿದೆ ಅಮ್ಮ ಅಂತ ಹೇಳಿ. ಸೊ ಈಗಲೂ ಅಷ್ಟೇ ಹೋಮ್ವರ್ಕ್ ಬರ್ಸು ಅಂತಿದ್ಲು. ನಾನು ಅದಕ್ಕೆ ಸ್ವಲ್ಪ ಕೆಲಸ ಇದೆ, ಮುಗಿಸ್ಬಿಟ್ಟು ಬಂದ್ಬಿಡ್ತೀನಿ ಅಂತ ಹೇಳಿದೆ. ಹಾಗೆ ನಾನು ಎಲ್ಲ ಸ್ವಲ್ಪ ಸ್ವಲ್ಪ ಇದ್ದಿದ್ದ ದಿನಸಿ ಸಾಮಾನೆಲ್ಲ ಒಂದೊಂದು ಬಾಕ್ಸಿಗೆ ಹಾಕಿ ಇಟ್ಕೋತಾ ಇದ್ದೆ. ಇನ್ನು ತೊಳ್ ವಾಶ್ ಮಾಡೋದೆಲ್ಲ ತೊಳೆಯೋದೆಲ್ಲ ತೊಳ್ಕೊಳ್ಳೋಣ ಅಂತ ಹೇಳಿ. ಸೊ ಸ್ವಲ್ಪ ಕೆಲಸಗಳೆಲ್ಲ ಮುಗಿಸಿದ ಮೇಲೆ ನಾನು ಅವಳಿಗೆ ಹೋಮ್ವರ್ಕ್ ಮಾಡಿಸ್ಬಿಡೋಣ, ಇನ್ನು ನಾನು ನಿದ್ದೆ ಬಂದುಬಿಡುತ್ತೆ ಮಲ್ಕೊಬಿಡ್ತಾಳೆ ಅಂತೇಳಿ ಹೋಮ್ವರ್ಕ್ ಮಾಡಿಸ್ದೆ. ಅವಳು ಅಂದರು ಒಂದೊಂದು ಸರಿ ನಾನು ಬರೆಯಲ್ಲ, ನೀನೇ ಕೈ ಇಟ್ಕೊಂಡು ಬರ್ಸ್ಬಿಡು ಅಂತ ಹೇಳ್ತಾಳೆ. ಇಲ್ಲ, ನಾನು ಕೈ ಇಟ್ಟು ಬರ್ಸಲ್ಲ, ನಿಮ್ಮ ಮ್ಯಾಮ್ ಬೈತಾರೆ ಅಂಥೇಳಿ ಹೆಂಗೋ ಸಮಾಧಾನ ಮಾಡಿ ಬರ್ಸೋದು. ಈಗಲೂ ನಾಟಕ ಆಡ್ತಿದ್ಲು, ಬರೀ ಅಂತಂದರೆ ಇಲ್ಲ ನಂಗೆ ನಿದ್ದೆ ಬರ್ತಿದೆ, ನೀನು ಲೇಟ್ ಮಾಡಿದೆ ಬರೋದಕ್ಕೆ, ಅದಕ್ಕೆ ನನಗೆ ನಿದ್ದೆ ಬರ್ತಿದೆ ಅಂತ ಹೇಳಿದ್ಲು. ಸರಿ, ಹೆಂಗೋ ಸಮಾಧಾನ ಮಾಡಿಸಿ ಹೋಮ್ವರ್ಕ್ ಬರ್ಸಿದೆ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಹೀಗೆ. Thank you.